ಭಗವದ್ಗೀತೆ ಅಧ್ಯಾಯ ಹದಿನೇಳು, ಶ್ರದ್ಧಾತ್ರಯ ವಿಭಾಗ ಯೋಗ, ಶ್ಲೋಕ ಒಂಬತ್ತು. ಕಟ್ವಂ ಲಲವಣಾತ್ಯುಷ್ಣ ತೀಕ್ಷ್ಣರೂಕ್ಷವಿದಾಹಿನಃ ಆಹಾರ ರಾಜಸಸ್ಯೇಷ್ಟ ದುಃಖಶೋಕಮಯಪ್ರದಾಃ. ಕಟು, ಆಮ್ಲ, ಲವಣ, ಅತ್ಯುಷ್ಣ, ತೀಕ್ಷ್ಣ, ರೂಕ್ಷ, ವಿದಾಹಿನಃ. ಕಹಿ, ಹುಳಿ, ಹುಳಿ ಉಪ್ಪಿನಿಂದ ಕೂಡಿದ, ತುಂಬ ಬಿಸಿ, ಖಾರವಾದ, ಹುರಿದಿರುವ, ಉರಿಯುಂಟು ಮಾಡುವ ಮತ್ತು ದುಃಖ ಶೋಕ ಆಮಯ ಪ್ರದಾಹ, ದುಃಖ, ಚಿಂತೆ ಹಾಗೂ ರೋಗಗಳನ್ನು ಉಂಟು ಮಾಡುವ ಆಹಾರ, ಆಹಾರ ಅರ್ಥಾತ್ ಭೋಜನ ಮಾಡುವ ಪದಾರ್ಥಗಳು ರಾಜಸಸ್ಯ, ರಾಜಸ ಪುರುಷನಿಗೆ ಇಷ್ಟಾಹ, ಪ್ರಿಯವಾಗಿರುತ್ತವೆ. ಕಹಿಯಾದ, ಹುಳಿಯಾದ, ಹೆಚ್ಚು ಉಪ್ಪಿನಿಂದ ಕೂಡಿದ, ಹೆಚ್ಚು ಬಿಸಿ ಮತ್ತು ಖಾರವಾದ, ಹುರಿದಿರುವ, ಉರಿಯನ್ನುಂಟು ಮಾಡುವ ಮತ್ತು ದುಃಖ, ಚಿಂತೆ ಹಾಗೂ ರೋಗಗಳನ್ನುಂಟು ಮಾಡುವ ಆಹಾರ ಅರ್ಥಾತ್ ಭೋಜನ ಪದಾರ್ಥಗಳು ರಾಜಸ ಪುರುಷನಿಗೆ ಪ್ರಿಯವಾಗಿರುತ್ತವೆ. ರಜೋಗುಣಿಗಳಿಗೆ ನಾಲಿಗೆಯ ಚಪಲ ಜಾಸ್ತಿ. ಅವರಿಗೆ ಆಹಾರವು ಅತ್ಯಂತ ಖಾರ, ಹುಳಿಯಾಗಿರಬೇಕು. ಈ ರೀತಿಯ ಆಹಾರವು ಮನಸ್ಸನ್ನು ಬಡಿದೆಬ್ಬಿಸುವುದು ಸಹಜ. ಇಂಥ ಅವರಿಗೆ ಕೆಲಸ ಮಾಡುವಲ್ಲಿ ಹೆಚ್ಚಿನ ಸ್ಫೂರ್ತಿ, ಉತ್ಸಾಹ ಸಿಗುವುದು. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ವಿನಿಯೋಗಿಸುವ ತಾಳ್ಮೆ ಅವರಲ್ಲಿಲ್ಲದಿರುವುದರಿಂದ ಅವರಿಗೆ ದುಃಖ, ಅಶಾಂತಿಗಳೇ ಪ್ರಾಪ್ತಿಯಾಗುವವು. ಆಹಾರವನ್ನು ಬದಲಾಯಿಸುವುದರಿಂದ ಮನಸ್ಸಿನ ವಿಚಾರ ಶೈಲಿಯನ್ನು ಬದಲಾಯಿಸಲು ಸಾಧ್ಯವಾಗುತ್ತದೆಯೇ ಎಂದು ಯಾರಿಗಾದರೂ ಅನ್ನಿಸಬಹುದು. ಇವು ಪರಸ್ಪರ ಸಂಬಂಧವುಳ್ಳಂತಹವು ಎಂಬುದಂತೂ ಸತ್ಯ. ಮನಸ್ಸಿನ ಗುಣಗಳನ್ನು ಬದಲಾಯಿಸಿಕೊಂಡಾಗ ಆಹಾರದ ಬಗೆಗಿನ ನಮ್ಮ ರುಚಿ ತಾನೇ ತಾನಾಗಿ ಬದಲಾಗುತ್ತದೆ.